ಬಂದಿದಲ್ವಾ?
ಫ್ಲಾಗ್ ಹಿಡ್ಕೊಂಡು ಫೋಟೋ ಶೂಟ್ ಮಾಡ್ಕೊಂಡ್ ಬಂದ್ರು ಅವ್ರೆ.
ಬೌರಿಂಗ್ ಆಸ್ಪತ್ರೆಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಭೇಟಿ ಕೊಟ್ಟಿದ್ದಾರೆ.
ವಿಧಾನಸೌಧದ ಮುಂದೆ ಫೋಟೋ ಶೂಟ್ ಮಾಡ್ಕೊಡಿ ನೀವೇ.
ಈಗ ಗಾಯಾಳುಗಳ ಪರಿಸ್ಥಿತಿಯನ್ನ ವಿಚಾರಿಸ್ತಾ ಇದ್ದಾರೆ ಶೋಭಾ ಕರಂದ್ಲಾಜೆ, ಕೇಂದ್ರದ ಸಚಿವೆ. ಓಕೆ, ಇವತ್ತು ಇದು ಖಾಸಗಿ ಟೀಮ್ ಸನ್ಮಾನ ಕಾರ್ಯಕ್ರಮ ಯಾಕೆ ಬೇಕಿತ್ತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಅವರು. ಪೊಲೀಸರ ಅನುಮತಿ ಇಲ್ಲದೆ ಕಾರ್ಯಕ್ರಮ ಯಾಕೆ ಮಾಡಿದ್ರಿ? ಪೊಲೀಸರ ಅನುಮತಿ ತಗೊಳ್ಳುವ ಸಂಪ್ರದಾಯ ನಮ್ಮಲ್ಲಿ ಇದೆಯಾ ಗೊತ್ತಿಲ್ಲ ನನಗೆ. D.K ಶಿವಕುಮಾರ್ ಕಪ್ ಹಿಡಿದು ಓಡಾಡೋ ಅವಶ್ಯಕತೆ ಇತ್ತಾ? ಹೈದರಾಬಾದ್ ಕಾಲ್ತುಳಿತ ಕೇಸ್ನಲ್ಲಿ ಅಲ್ಲು ಅರ್ಜುನ್ ಅರೆಸ್ಟ್ ಆಗಿದ್ರು, ಹಾಗಾದ್ರೆ ಇಲ್ಲಿ ಯಾರನ್ನ ಅರೆಸ್ಟ್ ಮಾಡ್ತೀರಿ ಅಂತಲ್ಲ? ಕರೆಕ್ಟ್. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅಂತ ಮೇಡಮ್ ಅವ್ರು ಕೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ. ಸರ್, ಯಾರ ಮೇಲಾದ್ರೂ FIR ಆಗ್ತೀರಾ ಸರ್? ಏನ್ ಮಾತಾಡಿದಾರೆ ಅಂತ ಫಸ್ಟ್ ಕೇಳ್ಬಿಡ್ತೀನಿ ತಡೀರಿ.
ಪೂರ್ವ ತಯಾರಿ ಇಲ್ಲದೇನೆ, ಪೊಲೀಸರ ಅನುಮತಿಯನ್ನು ಪಡೆಯದೆ ನೀವು ಸೆಲೆಬ್ರೇಷನ್ ಹೆಂಗ್ ಮಾಡಿದ್ರಿ? ಯಾವ ಆಧಾರದಲ್ಲಿ ಮಾಡಿದ್ರಿ? ಜನರ ಪ್ರಾಣಕ್ಕೆ ಯಾರು ರಕ್ಷಕರಿದ್ರು? ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅಂದ್ಮೇಲೆ ನೀವು ಪೊಲೀಸರಿಗೆ ಆ ಪರ್ಮಿಷನ್ ಅನ್ನು ಯಾಕೆ ತಗೊಂಡಿಲ್ಲ? ಕೆಸಿಎಗೆ ಗೊತ್ತಿಲ್ಲ, ಪೊಲೀಸರಿಗೆ ಗೊತ್ತಿಲ್ಲ, DPRಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಮೊದಲು ಫ್ರೀ ಅಂತ ಹೇಳಿದ್ರಿ, ರಾತ್ರಿ ಇದ್ದಕ್ಕಿದ್ದಾಗೆ ಪಾಸಸ್ ಇದೆ ಅಂತ ಹೇಳಿದ್ರಿ, ಆನ್ಲೈನ್ ಪಾಸಸ್ ಕೊಟ್ರಿ, ಮತ್ತೆ ಪಾಸಸ್ ಕ್ಯಾನ್ಸಲ್ ಮಾಡಿದ್ರಿ, ಕೇವಲ 2-3 ಗೇಟ್ ಅನ್ನು ಮಾತ್ರ ತೆಗ್ದಿರಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿರುವಂತ 12ಕ್ಕಿಂತ ಹೆಚ್ಚು ಗೇಟ್ ಅನ್ನ ನೀವು ಫ್ರೀ ಅಂದ್ರೆ ತೆಗಿಬೇಕಾಗಿತ್ತು, ಯಾಕೆ ತೆಗ್ದಿಲ್ಲ? ಇವರೆಲ್ಲರೂ ಕೂಡ ಇವತ್ತು ಆಸ್ಪತ್ರೆಯಲ್ಲಿ ಇರುವಂತವ್ರು. ಗೇಟ್ ಕ್ಲೋಸ್ ಇದ್ದಂತ ಗೇಟ್ ಅನ್ನ ಓಪನ್ ಮಾಡಿದಾಗ ಪುಷ್ ಮಾಡಿ ಬಿದ್ದಂತವ್ರು, ಬಿದ್ದು ಗಾಯಗೊಂಡಂತವ್ರು ಮತ್ತು ಸತ್ತಂತವ್ರು. ನೀವು ಆ ಗೇಟ್ ಅನ್ನ ಮೊದಲೇ ಓಪನ್ ಮಾಡಿದ್ರೆ ಇವ್ರು ಯಾರು ಕೂಡ ಸಾಯ್ತಾ ಇರ್ಲಿಲ್ಲ, ಇವ್ರು ಯಾರು ಕೂಡ ಗಾಯಾಳುಗಳ ಆಗ್ತಾ ಇರ್ಲಿಲ್ಲ. ಅವರ ಬದುಕಿಗೆ ಯಾರು ಹೊಣೆ? ಇವತ್ತು ಹಲವಾರು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಚಿಕ್ಕ ಮಕ್ಕಳನ್ನ ತಂದೆ ತಾಯಂದ್ರು ಕಳ್ಕೊಂಡಿದ್ದಾರೆ. ಯಾರನ್ನ ನಂಬಿ ಬಂದಿದ್ರು ಅವರು? ಸರ್ಕಾರವನ್ನ ನಂಬಿ, ಸರ್ಕಾರ ನಮ್ಗೆ ರಕ್ಷಣೆ ಕೊಡುತ್ತೆ, ಪೊಲೀಸರು ನಮ್ಗೆ ರಕ್ಷಣೆ ಕೊಡುತ್ತೆ ಅನ್ನುವಂಥದನ್ನ ನಂಬಿ ಬಂದಿದ್ರು. ಆದ್ರೆ ನೀವು ಮೋಸ ಮಾಡಿದ್ರಿ. ಈ ಸರ್ಕಾರ ಒಂದು ಕೊಲೆಗಡುಕ ಸರ್ಕಾರ. ನಿಮ್ಮ ಬಾಡಿ ಲ್ಯಾಂಗ್ವೇಜು, ನೀವು ಮಾತಾಡುವಂತ ರೀತಿ, ನೀವು ಕೇಸಿಗೆ ಇನ್ಫಾರ್ಮ್ ಮಾಡಿಲ್ಲ, ಇವತ್ತು ಕೆಸಿಯ ಮೇಲೆ ನೀವು ಆರೋಪ ಮಾಡ್ತಾ ಇದ್ದೀರಿ. ಪೊಲೀಸರಿಗೆ ಇನ್ಫಾರ್ಮ್ ಮಾಡಿಲ್ಲ, ಇವತ್ತು ಜನ ಪೊಲೀಸರ ಬಗ್ಗೆ ಮಾತಾಡ್ತಿದ್ದಾರೆ. ಮೊನ್ನೆ ನಡೆದಂತ ಪಂದ್ಯದಲ್ಲಿ 5 ಲಕ್ಷ ಜನ ನರೇಂದ್ರ ಮೋದಿ ಸ್ಟೇಡಿಯಂ ಅಲ್ಲಿ ಗುಜರಾತ್ ಅಲ್ಲಿ ಸೇರಿದ್ರು, ಏನೂ ಆಗಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕೂಡ ಹಲವಾರು ಇಂಥ ದೊಡ್ಡ ಕಾರ್ಯಕ್ರಮಗಳನ್ನ ನಮ್ಮ ರಾಜ್ಯದ ಪೊಲೀಸರು, ನಮ್ಮ ರಾಜ್ಯದ ವ್ಯವಸ್ಥೆ ಮಾಡಿದೆ, ಅವ್ರಿಗೇನೂ ಆಗಿರ್ಲಿಲ್ಲ. ಆದ್ರೆ ನೀವು ನಿಮ್ಮ ಮಕ್ಕಳನ್ನ ಪ್ರೊಜೆಕ್ಟ್ ಮಾಡೋದಕ್ಕಾಗಿ, ಆ ದೊಡ್ಡಸ್ತಿಗೆ ತೋರಿಸೋದಕ್ಕಾಗಿ ಇವತ್ತು ಈ ಜನರನ್ನ ಬಲಿ ಕೊಟ್ಟಿದ್ದೀರಿ. ಅದಕ್ಕಾಗಿ ಇದೊಂದು ಕೊಲೆಗಡುಕ ಸರ್ಕಾರ ಇದೆ. ಇವತ್ತು ನೀವು ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿಯನ್ನು ಮಾಡಿದ್ರಿ. ಯಾರಪ್ಪ ಮ್ಯಾಜಿಸ್ಟ್ರೇಟು?
ಯಾರನ್ನು ಮಾಡಿದ್ರಿ? ಲೆಟರ್ ಇದೆ, ನಿಮ್ಮ ಸುತ್ತೋಲೆ ಇದೆ. ಯಾರೋ ಆರೋಪಿ ಸ್ಥಾನದಲ್ಲಿ ನಿಲ್ಬೇಕು. ಬೆಂಗಳೂರಿನ DC ಅಂತಂದ್ರೆ ಇದು ಬೆಂಗಳೂರಿನ ಇನ್ಚಾರ್ಜ್ ಅವರು. ಅವರು ಒಬ್ರು ಆರೋಪಿತರು, ಸರ್ಕಾರ ಆರೋಪಿತ. ಸರ್ಕಾರದ ಒಂದು ಭಾಗವಾಗಿರುವಂತ DC ಅನ್ನ ನೀವು ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡಿದ್ರಿ. ಅವರೇನು ಎನ್ಕ್ವೈರಿ ರಿಪೋರ್ಟ್ ಕೊಡಕ್ಕೆ ಸಾಧ್ಯ ನೀವು ಹೇಳಿ ನಂಗೆ? ಬೆಂಗಳೂರಿನ DC ಯಾರು ಈ ಜವಾಬ್ದಾರಿಯನ್ನು ಹೊರ್ತಿದ್ದಾರೆ, ಹೊರಬೇಕಾಗಿತ್ತು. ನೀವು ಅವ್ರಿಗೆ ಸರ್ಕಾರ ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕಾಗಿತ್ತು, ಅವರಿಗೂ ಗೊತ್ತಿರ್ಲಿಕ್ಕಿಲ್ಲ, ಇನ್ಫಾರ್ಮ್ ಮಾಡ್ಬೇಕಾಗಿತ್ತು. ನಿಮ್ಮ ಒಬ್ಬ ಅಧಿಕಾರಿಯನ್ನು ನೀವು ಎನ್ಕ್ವೈರಿ ಕಮಿಟಿ ಮಾಡಿದಿರಿ. ಮೋಸ ಇದು. ಜನಕ್ಕೆ ಕಣ್ಣೆರಸುವಂತ ತಂತ್ರ ಮಾಡ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ. ಇದರಿಂದ ಯಾವುದೇ ಎನ್ಕ್ವೈರಿ ಆಗಿಲ್ಲ, ಆಗಲ್ಲ.